ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಯಾವುದನ್ನು ಓದ್ಕೊಳ್ಬೇಕು, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿ ಬಂದಿರುವಂಥ ಪ್ರಶ್ನೆಗಳು ಯಾವುದು, ಅವೆಲ್ಲವನ್ನು ಕೂಡ ನೋಡ್ತಾ ಹೋಗುವ ಸ್ನೇಹಿತರೆ. ಇವತ್ತಿನಿಂದ ನಮ್ಮ ಪರೀಕ್ಷೆಯ ತಯಾರಿಯನ್ನು ಮಾಡಿಕೊಳ್ಳುವ. ಇವತ್ತಿನಿಂದ ನಮ್ಮ ಪರೀಕ್ಷೆಯ ತಯಾರಿಯನ್ನು ಮಾಡಬೇಕಾದ್ರೆ ಮೊದಲಿಗೆ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಳ್ಬೇಕು. ನೀವು ಮೊದಲಿಗೆ ಏನು ಮಾಡಬೇಕು ಅಂದರೆ, ಗೂಗಲಲ್ಲಿ old question paper KSOU old question papers ಅಂತ ಹಾಕಿದರೆ ಅವರ ಯೂನಿವರ್ಸಿಟಿಯ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ತೋರಿಸ್ತಾರೆ. ಯಾವ ವರ್ಷದ್ದು ಬೇಕು ಅಂತ ಹೇಳಿದರೆ ಅದರಲ್ಲಿ ಅದು ಸಿಗ್ತದೆ. ನೀವು ಯಾವ ಯೂನಿವರ್ಸಿಟಿಯಲ್ಲಿ ಕೂಡ BAಯನ್ನು ಮಾಡ್ತಾ ಇದ್ದೀರಿ ಅಂತಾದರೆ ಅದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳು ನಮಗೆ ಸಿಗ್ತದೆ. ಅದನ್ನು ನೋಡಿಕೊಂಡು ಅದರಲ್ಲಿ ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಇವಾಗ ನಾವು 2024, 2023, 2022 ಈ ರೀತಿಯ ಒಂದು 2ರಿಂದ 3 ವರ್ಷದ ಪ್ರಶ್ನೆ ಪತ್ರಿಕೆ ಸಾಕು. ಅವಿಷ್ಟು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಗುರುತನ್ನು ಹಾಕುವಂಥದ್ದು ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟಾಗಿ ಬಂದಿರುವಂತಹ, ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳನ್ನು ನಾವಿಲ್ಲಿ ಗುರುತನ್ನು ಹಾಕ್ಕೊಳ್ಳುವಂಥದ್ದು. ಯಾಕೆ ನಾವು ಈ ರೀತಿ ಗುರುತನ್ನು ಹಾಕಿ ತಯಾರಿ ಮಾಡಬೇಕು ಅಂದರೆ, ಪದೇ ಪದೇ ನಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿಕ್ಕೆ ಸಮಯ ಸಾಕಾಗುವುದಿಲ್ಲ ಅಥವಾ ಸಮಯ ಕೂಡ ಇರೋದಿಲ್ಲ. ಆವಾಗ ಈ ರೀತಿ ಗುರುತನ್ನು ಹಾಕ್ಕೊಂಡ್ರೆ ನಂತರ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡುವಂತಹ ಕೆಲಸ ಒಂದು ಉಳಿತದೆ ಅಲ್ವಾ? ಇಲ್ಲ ಅಂತಾದರೆ ಪ್ರತಿ ಸಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಬೇಕು, ಆ ಗೂಗಲಲ್ಲಿ ಸರ್ಚ್ ಮಾಡಬೇಕು. ಇಲ್ಲ ನಿಮ್ಮಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳಿದೆ ಅಂತ ಆದರೆ ಅದನ್ನು ನೋಡಿಕೊಂಡೇ ಇರ್ಬೋದು. ಇಲ್ಲ ಅಂತಾದರೆ ನಮ್ಮಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳು ಇಲ್ಲ ಅಂತಾದಾಗ ನಾವು ಅದನ್ನು ಪದೇ ಪದೇ ನೋಡಲಿಕ್ಕೆ ನಮಗೆ ಕಷ್ಟ ಆಗ್ತದೆ. ಆದ್ದರಿಂದ ನಾವು ಒಂದು ಸುಲಭ ಆಗಲಿ ಎನ್ನುವಂತಹ ದೃಷ್ಟಿಯಿಂದ ನಾವೇನು ಮಾಡಬೇಕು ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಈ ರೀತಿಯ ಗುರುತನ್ನು ಹಾಕ್ಕೊಳ್ಳಿ. ಇದರಲ್ಲಿ ನಾನು 2-3 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇಲ್ಲಿ ಬ್ಲಾಕ್ 1ರಲ್ಲಿ ನೀವು ನೋಡಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದ ಪರಿಚಯ, ವ್ಯಾಖ್ಯೆ, ವ್ಯಾಪ್ತಿ, ವಸ್ತು, ವಿಷಯ, ಪ್ರಾಮುಖ್ಯತೆ. ಈ ಘಟಕದಿಂದ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ, ಅದೆಲ್ಲ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳು. ಇನ್ನು ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ, ಮೂಲ ಪುರುಷರು ಏನೆನ್ನುತ್ತಾರೆ ಎನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದಾದ ನಂತರ ಬ್ಲಾಕ್ 2ರಲ್ಲಿ ನಾವು ನೋಡಿದರೆ ಸಾಮಾಜಿಕ ಗುಂಪುಗಳು, ಗುಂಪು ಕಾರ್ಯಗಳನ್ನು ವಿವರಿಸಿ ಎನ್ನುವಂತಹ ಪ್ರಶ್ನೆಗಳು ಬಂದಿರುವಂಥದ್ದನ್ನು ಕಾಣಬಹುದು.
ಘಟಕ 11ರಲ್ಲಿ ಅಂತಸ್ತು ಮತ್ತು ಪಾತ್ರ. ಅಂತಸ್ತು ಮತ್ತು ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇವಿಷ್ಟು ಬ್ಲಾಕ್ 2ರಲ್ಲಾಯಿತು. ಇನ್ನು ಬ್ಲಾಕ್ 3ರಲ್ಲಿ ನೀವು ನೋಡಿದರೆ ಅಲ್ಲಿ ಸಂಸ್ಕೃತಿಯ ಗುಣಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸಂಸ್ಕೃತಿಯ ಗುಣಲಕ್ಷಣಗಳು, ಸಾಮಾಜೀಕರಣದ ಪ್ರಕಾರಗಳು, ಸಾಮಾಜೀಕರಣದ ಸಿದ್ಧಾಂತಗಳು. ಈ ಬ್ಲಾಕ್ 3ರಿಂದ ಈ ಮೂರನ್ನು ಓದ್ಕೊಳ್ಳೇಬೇಕು ನೀವು, ಸ್ಕಿಪ್ ಮಾಡಬೇಡಿ. ಈ ಮೂರು ಪ್ರಶ್ನೆಗಳಲ್ಲಿ ಒಂದನ್ನು ಅವರು ಕೇಳಿಯೇ ಕೇಳ್ತಾರೆ. ಸಂಸ್ಕೃತಿಯ ಗುಣಲಕ್ಷಣಗಳು, ಸಾಮಾಜೀಕರಣದ ಪ್ರಕಾರಗಳು, ಹಾಗೆಯೇ ಸಾಮಾಜೀಕರಣದ ಸಿದ್ಧಾಂತಗಳು. ಬ್ಲಾಕ್ 4ರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಅನುವಂಶಿಕತೆ, ಅಪವರ್ತನೆ, ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು. ಆಮೇಲೆ ಸಾಮಾಜಿಕ ಬದಲಾವಣೆಯ ಅಂಶಗಳು, ಸಾಮಾಜಿಕ ಬದಲಾವಣೆಯ ಅಂಶಗಳು, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಿದೆಯಲ್ಲ, ಅದು ಕೇಳಿರುವಂಥ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಬ್ಲಾಕ್ 4ರಿಂದ. ಇವಿಷ್ಟು ಬ್ಲಾಕ್ 1, 2, 3, 4ರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಈ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನೆಲ್ಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅದರ ಸಂಪೂರ್ಣ ಪಾಯಿಂಟ್ಸ್ಗಳು, ಈಗ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಅದರ ಪಾಯಿಂಟ್ಸ್ಗಳು, ಸಮಾಜಶಾಸ್ತ್ರದ ಗುಂಪು ಕಾರ್ಯಗಳು ಅದರ ಪಾಯಿಂಟ್ಸ್ಗಳು, ಅಂತಸ್ತು ಅದರ ಪಾಯಿಂಟ್ಸ್ಗಳು, ಈ ರೀತಿಯಾಗಿ ಪಾಯಿಂಟ್ಸ್ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಈಗಾಗಲೇ ನೀವು ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿಶ್ಲೇಷಣೆಯನ್ನು, ವಿವರಣೆಯನ್ನು ಕೂಡ ನಾನು ಮಾಡಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಆರಂಭದಲ್ಲಿ ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ನಾವು ಪರೀಕ್ಷೆಗೆ ಯಾವ ರೀತಿ ತಯಾರಿಯನ್ನು ಮಾಡ್ತೇವೆ ಅದೇ ರೀತಿಯಲ್ಲಿ ನೀವು ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಹೋಗಿ. ಇವತ್ತಿಗೆ ನೀವು ಪ್ರಥಮ BA ವಿದ್ಯಾರ್ಥಿಗಳಾಗಿದ್ದರೆ ಎಲ್ಲ ನಿಮ್ಮ ಪುಸ್ತಕದಲ್ಲಿ ಈ ರೀತಿಯ ಗುರುತನ್ನು ಮಾಡಿಕೊಳ್ಳಿ. BA ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಸಂವಿಧಾನ, ಇಂಗ್ಲೀಷ್, ಕನ್ನಡ, 6 ವಿಷಯಗಳಿದೆ ನಿಮಗೆ ಪರೀಕ್ಷೆಗೆ. ಈ 6 ವಿಷಯಗಳ ಪುಸ್ತಕಗಳನ್ನು ತೆಗೆದುಕೊಂಡು ಈ ರೀತಿಯ ಗುರುತನ್ನು ಹಾಕ್ಕೊಳ್ಳಿ. ಇವತ್ತಿನ ಪರೀಕ್ಷೆಯ ತಯಾರಿ ಇಷ್ಟು. ಇದನ್ನು ನೀವು ಮೊದಲು ಮಾಡಬೇಕಾಗಿರುವಂತಹ ಕೆಲಸ. ಒಂದು ಅರ್ಧ ಗಂಟೆಯ ಒಳಗೆ ನಿಮಗೆ ಈ ಕೆಲಸವನ್ನು ಮಾಡಬಹುದು. ಯಾಕಂದರೆ ಇಲ್ಲಿ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹುಡ್ಕೊಂಡು ಎಲ್ಲ ಗುರುತು ಹಾಕಿ ರೆಡೀ ಇದೆ. ನೀವು ಅದು ನಿಮ್ಮ ಪುಸ್ತಕದಲ್ಲಿ ಆ ಗುರುತನ್ನು ಹಾಕ್ಕೊಳ್ಳಿರುವಂಥ ಕೆಲಸ ಇರುವಂಥದ್ದು. ಅದರಿಂದ ಆ ಕೆಲಸವನ್ನು ಮೊದಲು ಮಾಡಿ. ಒಂದು ಅರ್ಧ ಗಂಟೆ ನೀವು KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಿ ಅಂತಾದರೆ ಅರ್ಧ ಗಂಟೆಗಳ ಕಾಲ ನಿಮ್ಮ ಪರೀಕ್ಷೆಯ ತಯಾರಿಗೋಸ್ಕರ, ನಿಮ್ಮ ಒಂದು ಪ್ರಥಮ BAಗೋಸ್ಕರ ಅರ್ಧ ಗಂಟೆ ಅಥವಾ 1 ಗಂಟೆ ಆದರೂ ಕೂಡ ಮೀಸಲಿಟ್ಟು ಇವತ್ತು ಈ ಕೆಲಸವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.